ಪ್ರತಿಯೊಬ್ಬ ಕನ್ನಡಿಗರಿಗೂ ನಮಸ್ಕಾರ ಸ್ನೇಹಿತರೆ. ನಮ್ಮ ಕರ್ನಾಟಕ ಎಷ್ಟು ಚಂದಿದೆ, ಎಷ್ಟು ಚಂದ ಐತಿ, ಎಲ್ಲರೂ ನೋಡಿದಿರಿ, ಎಷ್ಟು ಚಂದಿತ್ತು. ನಮ್ಮ ಕರ್ನಾಟಕ ಈ ಮಟ್ಟಕ್ಕೆ ಇರೋಕ್ಕೆ, ಈ ಮಟ್ಟಕ್ಕೆ ಬೆಳೆಯೋಕ್ಕೆ ಕಾರಣ ಬೇಕಾದಷ್ಟು ರಾಜರು, ಮಹಾರಾಜರು, ನಾಯಕರು ಇದ್ದಾರೆ. ಅವರಿಗೆಲ್ಲ ಕೋಟಿ ಕೋಟಿ ನಮಸ್ಕಾರಗಳು. ಇವತ್ತಿನ ದಿನಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ಏನು ನಡೀತಾ ಇದೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ. ಇವತ್ತು ಕಾನೂನಿಗೆ ಯಾರು ಭಯನೂ ಪಡ್ತಾ ಇಲ್ಲ. ಒಂದು ಇವತ್ತು ಕಾನೂನಂತೂ ಹದ್ದುಮೀರಿ ಹೋಗ್ಬಿಟ್ಟಿದೆ. ನಮ್ಮ ಕರ್ನಾಟಕ ಭಾಳ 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 ಅದ್ಭುತವಾದ ಕರ್ನಾಟಕ. ಇಡೀ ಭಾರತ ದೇಶದಲ್ಲಿ ನಂಬರ್ ಒನ್ ನಮ್ಮ ಕರ್ನಾಟಕ. ಎಲ್ಲ ವಿಚಾರದಲ್ಲೂ ಭಾಳ ಚೆನ್ನಾಗಿತ್ತು, ಭಾಳ ಅದ್ಭುತವಾಗಿತ್ತು. ಬಿಹಾರ, ಉತ್ತರ ಪ್ರದೇಶಕ್ಕಿಂತ ಬಹಳ ಅದ್ಭುತವಾದ. ಇವತ್ತು ಇವತ್ತಿನ ಲೆಕ್ಕಾಚಾರ ನೋಡ್ತಾ ಇದ್ರೆ ದಿನ ಒಂದು ಕೊಲೆ ಆಗ್ತಾ ಇದ್ದಾವೆ, ದಿನ ಒಂದು ರೇಪ್ ಆಗ್ತಾ ಇದ್ದಾವೆ, ದಿನ ಒಂದು ಕಡೆ ಹೊಡೆದಾಟ, ಆ ಕಿತ್ತಾಟ, ದಿನ ಒಂದು ಅನಾಹುತ ನಡೀತಾ ಇದ್ದಾವೆ. ಇದಕ್ಕೆ ಕಾನೂನಿನ ಅರಿವೇ ಇಲ್ಲ ಮಕ್ಕಳಿಗೆ. ಇವತ್ತು ಆ ರೀತಿ ಮಕ್ಕಳು ಇವತ್ತು ಈ ಸಿನಿಮಾಗಳಲ್ಲಿ, ಟಿ ವಿಗಳಲ್ಲಿ ನೋಡಿ, ಹಿಂದೆ ಟಿ ವಿಲಿ ಬರ್ತಾ ಇತ್ತು, ಎಲ್ಲಾರ ಕೊಲೆ ಆಗಿದ್ದರೆ ಅದನ್ನು ಕೊಲೆ ಮಾಡಿರೋ ಫೋಟೋ ಮಾತ್ರ ತೋರಿಸ್ತಾ ಇದ್ರು, ಅದು ಗೊತ್ತಾಗ್ತಾ ಇರಲಿಲ್ಲ. ಒಂದೇ ಒಂದು ಚಂದನ ಟಿ ವಿ ಇತ್ತು. ಈಗ ನೂರ ಎಂಟು ಚಾನಲ್ಗಳು ತುಂಬಿಕೆ ಕೂತ್ಕೊಂಡು ಆ ಕೊಲೆ ಹೆಂಗೆ ಮಾಡಿದ್ರು, ಎಷ್ಟು ಜನ ಹೋಗಿದ್ರು, ಹೆಂಗೆ ಹೊಡೆದ್ರು, ಏನು ಹಿಡ್ಕೊಂಡು ಹೊಡೆದ್ರು, ಹಿಂಗೆಲ್ಲ ತೋರಿಸಿ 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 ಮಕ್ಕಳ ತಲೆಯಲ್ಲಿ ಈ ತುಂಬಿಟ್ಟಿದ್ದಾವೆ. ಅದರಿಂದ ನಮ್ಮ ಮಕ್ಕಳಿಗೆ ಕಾನೂನಿನ ಅರಿವೇ ಇಲ್ಲ, ಕಾನೂನಿನ ಬಿಸಿನೇ ಇಲ್ಲ. ಇವತ್ತು ಉತ್ತರ ಪ್ರದೇಶ, ಬಿಹಾರ ಇವಕ್ಕೆಲ್ಲ ಅದಕ್ಕಿಂತ ಕಡಿ ಆಗ್ತಾಯಿದೆ ನಮ್ಮ ಕರ್ನಾಟಕ. ಯಾಕಂದರೆ ಮೊನ್ನೆ ನೋಡಿ, ಇದರಲ್ಲಿ ಸೋಲ್ದೇವನಹಳ್ಳಿಲಿ ಒಂದು ಹುಡುಗನಿಗೆ ಯಾವ ರೀತಿ ಆ ಹುಡುಗರು ಹೊಡೆದಿದ್ದಾರೆ ಅಂದರೆ, ಆ ಹೊಡೆಯೋದನ್ನ ಅವರೇ ವಿಡಿಯೋ ಮಾಡ್ಕೊಂಡು ಅವರೇ ಅಪ್ಲೋಡ್ ಮಾಡ್ಕೊಂಡು ಇವತ್ತು ಆ ಹೊಡೆದಿರ್ತಕ್ಕಂಥ ತಂದೆ ತಾಯಿ ಕಂಪ್ಲೇಂಟ್ ಕೊಡೋಕೆ ಹೋದರೆ ಪೊಲೀಸ್ನವರು ತಗೊಳ್ಳೋದಿಲ್ಲ. ಈ ವಿಡಿಯೋ ವೈರಲ್ ಆದಮೇಲೆ ಆಮೇಲೆ ತಗೊಂತಾರೆ ಕಂಪ್ಲೇಂಟ್. ನೋಡಿ ಯಾವ ಮಟ್ಟಕ್ಕಾಗಿದೆ ನಮ್ಮ ದೇ ನಮ್ಮ ರಾಜ್ಯದ ಕಾನೂನು. ಇಲ್ಲಿರ್ತಕ್ಕಂಥ ಏನು ಅಧಿಕಾರಿಗಳು ಇವ್ರಿವ್ರ ತವಲಿಗೋಸ್ಕರ, ಇವ್ರಿವ್ರ ಬೆಳೆ ಬೇಸ್ಕೊಳ್ಳೋಕ್ಕೆ ಅಧಿಕಾರಕ್ಕೋಸ್ಕರ ಇವ್ರ ಕಾನೂನನ್ನು ದುರುಪಯೋಗ ಪಡಿಸ್ಕೊಂಡು ರಾಜ್ಯ ಆಳ್ತಾ ಇದ್ದಾರೆ. ನಮ್ಮ ರಾಜ್ಯ ರಾಮರಾಜ್ಯ ಆಗೋದು ಯಾವಾಗ ಗೊತ್ತಾ? ಯಾವನಾದ್ರೂ ನನ್ನ ಮಗ, ನಾನಾ ನಾನಾದರೂ ಸರಿ ಯಾರಾದರೂ ಸರಿ, ನನ್ನ ಮಗ ತಪ್ಪು ಮಾಡಿದ್ದಾನೆ, ಈ ಬೋಳಿ ಮಗ ಇವನು, ಒದ್ದು ಒಳಗಾಕಿ ಒಂದು ಆರು ವರ್ಷ ಬಿಡಬೇಡಿ. ಅವಾಗ ನಮ್ಮ ರಾಜ್ಯ ರಾಮರಾಜ್ಯ ಆಗ್ಬೋದು, ನಮ್ಮ ದೇಶ ರಾಮ ರಾಜ್ಯ ದೇಶ ಆಗ್ಬೋದು. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೆ ಆಗೋದಿಲ್ಲ. ಯಾಕಂದರೆ ನಮ್ಮ ಮಕ್ಕಳು ಏನೇ ಮಾಡಿದ್ರು ನನ್ನ ಮಗ ಅಂತನಲ್ಲ, ನನ್ನ ಮಗ ಅಂತ ಜೊತೆಗೆ ಸೇರೋದಿಲ್ಲ, ಅವ್ರ ಜೊತೆಗೆ ಹೋಗಿ ಏನೋ ತಪ್ಪು ಮಾಡಿಬಿಟ್ಟವನೇ ಅವನು ಒಳ್ಳೆಯವನು ಅಂತಂದು ಹೇಳ್ತಾರೆ. ಅಲ್ಲಿ ಮಾಡಿರೋದು ಎಲ್ಲರೂ ಒಳ್ಳೆಯವರೇ, ಎಲ್ಲರೂ ಕೆಟ್ಟ ಕೆಲಸನ ಮಾಡಿರ್ತಾರೆ. ಅದರಿಂದ ಮಕ್ಕಳನ್ನು ಏನೇ ತಪ್ಪು ಮಾಡಿದ್ರು ಅದು ತಪ್ಪು, ಅವನಿಗೆ ಶಿಕ್ಷೆ ಆಗಬೇಕು ಅನ್ನೋ ತಂದೆ ತಾಯಿ ಉಟ್ಕೋಬೇಕು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ. ಅವಾಗ ಮಾತ್ರ ಕಾನೂನುಗಳಾಗಿರ್ಬೋದು ಮತ್ತಿಂಥ ಅಪರಾಧಗಳಾಗಿರ್ಬೋದು ಕಡಿಮೆ ಆಯ್ತವೆ. ಇಲ್ಲ ಅಂದರೆ ಇಂಥವಿನ್ನ, ಯಾಕಂದರೆ ನಾವು ಮಕ್ಕಳನ್ನ ಮುದ್ದಾಗಿ ಬೆಳೆಸಿ ನಾವು ಮಕ್ಕಳನ್ನ ಮುದ್ದಾಗಿ ಬೆಳೆಸಿ ಮಕ್ಕಳು ಏನೇ ತಪ್ಪು ಮಾಡಿದ್ರು ಕೂಡ ಅಯ್ಯೋ ಚಿನ್ನ ಬಂಗಾರು ತಗಡು ಕಬ್ಬಣ ಅಂತಂದು ಹೇಳಿ ಆ ಮಕ್ಕಳನ್ನ ಮುದ್ದಾಡ್ಕೊಂಡು ಮಕ್ಕಳನ್ನ ಇವತ್ತು ತಂದೆ ತಾಯಿ ಇದ್ರೆ ಹಾಳು ಮಾಡ್ತಾ ಇದ್ದಾರೆ. ಅದರಿಂದ ನಮ್ಮ ರಾಜ್ಯ ಭಾಳ ಅದ್ಭುತವಾಗಿತ್ತು. ಇವತ್ತು ಸೋಲದೇವನಹಳ್ಳಿಲಿ ಆ ಬೇವರ್ಸಿಗಳು ಒಂದು ಹುಡುಗನ್ನ ಅದರಲ್ಲಿ ರೇಣುಕಾಸ್ವಾಮಿ ಹೆಸರು ಬೇರೆ ತಗೊಂಬರ್ತಾರೆ. ರೇಣುಕಾಸ್ವಾಮಿ ಆದಂಗೆ ಆಗೈತೆ ಕೇಸ್ ಇದು, ರೇಣುಕಾಸ್ವಾಮಿ ಕೇಸು ಅಂತಂದು ಹೇಳ್ಬಿಟ್ಟು ಆ ಸೊತ್ತು ಅವನು ಎಲ್ಲಿದ್ದಾನೋ ಯಾರಿಗೆ ಗೊತ್ತು, ಅವ್ನು ಸತ್ತೋಗಿದ್ದಾನೆ, ಅವನು ಅವನು ಅವನ ಕರ್ಮ, ಅವನು ಸತ್ತೋದ. ಇವಾಗ ಅವನ ಮಗ ಅವನ ಹೆಂಡತಿ ಕೋಟ್ಯಾಧಿಪತಿಗಳಾಗಿದ್ದಾರೆ, ಗೊತ್ತಾಯ್ತಾ? ನೀವು ಮಾಡ್ರಿ, ನೀವು ಒಳ್ಳೆ ಕೆಲಸ ಮಾಡ್ರಿ, ಇಂಥ ಮಣ್ಣು ತಿನ್ನೋ ಕೆಲಸ ಮಾಡಬೇಡಿ. ಶಿಕ್ಷೆ ಕೊಡೋಕ್ಕೆ ಕಾನೂನಿದೆ, ಕಾನೂನಿಗೆ ಹೋಗ್ರಿ. ಹಾಂ, ಹಂಗಾದ್ರೆ ನೀವು ನೀವೇ ಈ ಥರ ಶಿಕ್ಷೆ ಕೊಡಂಗಿದ್ರೆ, ಹೊಡೆಯಂಗಿದ್ರೆ ಇನ್ನು ಪೊಲೀಸ್ ಸ್ಟೇಷನ್ಗಳು ಏನಕ್ಕೆ, ಇನ್ನು ಕೋರ್ಟ್ ಏನಕ್ಕೆ? ಎಲ್ಲ ಮುಚ್ಚಿಬಿಡಿ, ಎಲ್ಲ ಮುಚ್ಚಿಸ್ಬಿಡ್ರೋ, ಮುಚ್ಚಿಸ್ಬಿಡ್ರತ್ತಾಗೆಲ್ಲ. ಹೆಂಗೆ ಹೆಂಗೆ ಬೇಕು ಹಂಗಂಗೆ ಹೊಡ್ಕೊಂಡು ಕೂತ್ಕೊಳ್ರಿ ನೀವೇ. ನೀವು ಹೆಂಗೆ ಬೇಕಾದ್ರೆ ಹೊಡ್ಕೋಬೋದು, ಯಾರನ್ನ ಬೇಕಾದ್ರೆ ಹೊಡ್ಕೋಬೋದು, ಹೊಡ್ಕೊಳ್ರಿ. ಪೊಲೀಸ್ ಸ್ಟೇಷನ್ ಬೇಡ, ಹೋರಾಟ ಮಾಡಿ ಒಂದ. ಪೊಲೀಸ್ ಸ್ಟೇಷನ್ ಬೇಡ, ಕೋರ್ಟ್ ಬೇಡ, ಲಾಯರ್ ಬೇಡ, ಜಡ್ಜ್ ಬೇಡ, ಏನು ಬೇಡ ಅಂತ ಹೋರಾಟ ಮಾಡ್ರೋ. ಸುಮ್ಮನೆ ಯಾಕೆ ಈ ಥರ ಆ ಹುಡುಗನಿಗೆ ಇವ್ರು ಇವ್ರು ಗಂಡಸ್ರು ಅಂತಾರೆ ಇದಕ್ಕೆ ಯಾರಾದ್ರೂ? ಲೋ, ನೀವು ಅಲ್ರ ಕಣ ಗಂಡಸರು, ಅವನು ಗಂಡಸು. ಯಾಕಂದ್ರೆ ಒಬ್ಬನ್ನ ನೀವು ಹೊಲ್ಕಿಸ್ಕೊಂಡು ಅಮ್ಮ ಅಕ್ಕ ಅಂತಂದೇಳಿ ಅವ್ನಿಗೆ ಹೊಡಿತೀರಲ್ಲ, ನೀವು ಒಬ್ಬೊಬ್ರು ಹೋಗಿ ಆ ಹುಡುಗಿ ತಪ್ಪು ಮಾಡಿಲ್ಲ ಹಂಗಾರೆ ಅವನೊಬ್ನೇನಾ? ಇಬ್ಬರು ಕಾರಣ ತಪ್ಪು ಮಾಡಿಯಕ್ಕೆ ಒಬ್ರು ಕಾರಣ ಆಗಲ್ಲ ಕಂಡ್ರಲ್ಲಿ. ಅಯ್ಯೋ ಬೇಬರಿಸಿಗಳ, ಈ ಥರ ಯಾಕೆ ಹೊಡಿಯಕ್ಕೆ ಹೋಗ್ತೀರಿ? ನಿಮಗೆ ನಿಜವಾಗ್ಲೂ ತಾಕತ್ತಿದ್ರೆ, ದಮ್ಮನದಿದ್ರೆ ಆ ಥರ ಹೊಡೆಯೋದಲ್ಲ ಅದು. ಅವನಿಗೆ ಅವನು ತಪ್ಪು ಮಾಡಿದ್ರೆ ಅವನೇ ಅವನಿಗೆ ಕಾನೂನಿದೆ, ಆ ಕಾನೂನು ಹೋಗಿ ಕಂಪ್ಲೇಂಟ್ ಕೊಟ್ಟು ಶಿಕ್ಷೆ ಕೊಡಿಸ್ರಿ. ಅದು ಬಿಟ್ಟು ನೀವೇನೋ ನಾಲ್ಕು ಜನ ಪುಡಾರಿಗಳು ಪುಂಗ್ರುಗಳು ಸೇರ್ಕೊಂಬಿಟ್ಟಿರಿ ಅಂದ್ಬಿಟ್ಟು ಒಬ್ಬನ್ನ ಆ ಥರ ಹೊಡಿತೀರಲ್ಲ, ನಾಚಿಕೆ ಆಗಲ್ವಾ? ನೀವು ವಿಲ್ಲನ್ಗಳು ಕಂಡ್ರ, ನೀವು ಒಬ್ಬನ್ನ ಯಾರು ಇಷ್ಟು ಜನ ಹೊಡಿತಾರೋ ಅವರೆಲ್ಲ ವಿಲನ್ಗಳೇ. ಯಾವುದೇ ಕಾರಣಕ್ಕೂ ನೀವು ಗಂಡಸ್ರಾಗಕ್ಕೂ ಲಾಯಕ್ಕಿಲ್ಲ. ಯಾಕೆ ಗೊತ್ತಾ? ಯಾಕಂದರೆ ಅವನು ಒಬ್ಬ ಇರ್ತಾನೆ, ಅವನೇ ಹೀರೋ. ಹೀರೋನ್ನ ನೀವು ನಾಲ್ಕೈದು ಜನ ಹೊಡೆದ್ರೆ ನೀವು ವಿಲ್ಲನ್ಗಳು, ನೀವೆಲ್ಲಿ ಹೀರೋಗಳು ಆಗ್ತೀರಾ? ನೀವು ಸೆಡೆಗಳು, ನೀವು ನೀವು ಬೇಬರಿಸಿಗಳು ನೀವು. ಯಾಕಂದ್ರೆ ನಿಮಗೆ ನಿಮ್ಮ ತಂದೆ ತಾಯಿಗಳು ಆ ರೀತಿ ಪಾಠ ಕಲಿಸಿರ್ತಾರೆ, ಭಯಭಕ್ತಿ ಇರಲ್ಲ. ಅದರಿಂದ ಈ ರೀತಿ ಅನಾಹುತಗಳು ನಡೀತಾ ಇರ್ತವೆ, ಏನು ಮಾಡೋಕ್ಕಾಗಲ್ಲ. ಇವತ್ತು ಮನೆಯಲ್ಲಿ ತಂದೆ ತಾಯಿದಿರು ಎಲ್ಲಿವರೆಗೂ ಮಕ್ಕಳನ್ನ ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ಳೋದಿಲ್ವೋ, ಸರಿಯಾದ ರೀತಿಯಲ್ಲಿ ಬುದ್ಧಿ ಕಲಿಸೋದಿಲ್ವೋ, ಅಲ್ಲಿವರೆಗೂ ಈ ಥರ ಅನಾಹುತಗಳು ನಡೀತಾನೆ ಇರ್ತವೆ. ನಿಮ್ಮ ಮಕ್ಕಳು ನಿಮ್ಮ ಜಾವ್ ಜಾಗೃತಿ. ಯಾಕಂದ್ರೆ ಅನಾಹುತ ಆದಮೇಲೆ ಅಯ್ಯೋ ಸಾರ್ ನನ್ನ ಮಗ ಅಂತಾನಲ್ಲ ಸಾರ್, ನಾನು ಆ ಮುಂಡೆ ಮಕ್ಕಳು ಕರ್ಕೊಂಡೋಗಿ ಈ ಥರ ಮಾಡಿಬಿಟ್ಟಾರ ಸಾರ್ ಅಂತಂದೇಳಿ ಬಾಯಿ ಬಡ್ಕೊಳ್ಳೋ ಬದಲು, ವೈಕೊಳ್ಳೋ ಬದಲು ನೀವು ನಿಮ್ಮ ಮಕ್ಕಳನ್ನ ಅಚ್ಚುಕಟ್ಟಾಗಿ ಸರಿಯಾಗಿ ಬುದ್ಧಿ ಕಲಿಸಿ, ಮನೆಯಿಂದ ಹೊರಗಡೆ ಹೋಗುವಾಗ ಒಳ್ಳೊಳ್ಳೆ ವಿಚಾರಗಳನ್ನು ತಿಳಿಸಿ, ಈ ಥರ ಮಕ್ಕಳನ್ನ ಒಂದು ಸರಿದಾರಿ ತಗೊಂಬನ್ನಿ ಅಂತಂದೇಳಿ ಪ್ರತಿಯೊಬ್ಬ ತಂದೆ ತಾಯಿಗಳು ಕೇಳ್ಕೊತ ಇದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ.